ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಸ್ನೇಹಿತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ಕದಳಿ ವೇದಿಕೆ indi ವತಿಯಿಂದ ಸಂಕ್ರಮಣ ಸಂಜೆ ಮತ್ತು ಬಹುಭಾಷಾ ಕವಿಗೋಷ್ಠಿಯನ್ನು ಏರ್ಪಡಿಸಿದ್ದೆ. ಅದು ತುಂಬ ಚೆನ್ನಾಗಿ ಕೂಡ ಮೂಡಿಬಂತು. ತಾವೆಲ್ಲರೂ ಈ ಕಾರ್ಯಕ್ರಮ ಹೇಗೆ ನಡೀತು ಅನ್ನೋದು ಒಂದು ಝಲಕ್ಕನ್ನು ನೀವು ನೋಡಿಕೊಂಡು ಚೆನ್ನಾಗಿದ್ದರೆ ಎಲ್ಲರೂ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಭಗವಂತ ನಿಮ್ಮೆಲ್ಲರಿಗೂ ಚೆನ್ನಾಗಿರಲಿ.
ನಾರಿ ಮನಸ ಹಡೆದವ್ವನ ಮ್ಯಾಲೆ. ತಾಯಿ ಬುದಿ ಭೀಮ ನಿನ್ನ ಯಾವಾಗ ನಾನೆನೆಯಲೆ, ಮೂಡಲಗೆಂಪು ಹರಿವಾಗ ಮೂಡುವಲಗೆಂಪು ಹರಿವಾಗ ನೆನದೇನ, ಮಗ್ಗೆರಳಿ ಮಟಕ ಬರುವಾಗ ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ. ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ. ಮುಂಜಾನೇಳುತ್ತಲಿ ಅಂಗಳ ತಳಿಯೊಡೆದೆ, ದುಂಡು ಮಲ್ಲಿಗೆಯ ಹರವಿದೆನೆ, ದುಂಡುವನ ಮಲ್ಲಿಗೆ ಹರವಿದೆ ನನ್ನ ಮನೆಗೆ. ಅಂದಿಯ ಏರಿ ಶಿವ ಬಂದ, ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ. ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ. ಎರಡು ಕೈಯಲ್ಲಿ ವಂಕಿ ಕಡ್ಡಿ ಬಿಲ್ಲವಾರ, ರೆಡ್ಡರಂತಾಕಿ ನನ್ನ ಮಗಳ, ರೆಡ್ಡೆಯರು ಅಂತಕಿ ನನ್ನ ಮಗಳ ಬಂದರ, ಒಡ್ಡಿದ ಮೋಡ ಬಯಲಾಗೆ, ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ. ಕನಸ ಕೇಳವ್ವ ನಾರಿ ಮನಸ ಹಡೆದವ್ವನ ಮ್ಯಾಲೆ.
ಜಗಕ್ಕೆ ಪರಿಚಯಿಸಿದವರು. ಪಶ್ಚಿಮ ಬಂಗಾಳದ ಕೋಲ್ಕತ್ತಾವು, ಪಶ್ಚಿಮ ಬಂಗಾಳದ ಕೋಲ್ಕತ್ತಾವು ಪುಣ್ಯಮಾತೆ ಭುವನೇಶ್ವರಿ, ಪುಣ್ಯಮಾತೆ ಭುವನೇಶ್ವರಿ. ಅವರ ಉದರದಲ್ಲಿ ಜನಿಸಿದ ರವಿಯು, ಅವರ ಉದರದಲ್ಲಿ ಜನಿಸಿದ ರವಿಯು ಬಾಲಚಂದ್ರನಂತೆ ಇವರ ಮಗವು, ಬಾಲಚಂದ್ರನಂತೆ ಇವರ ಮಗು.
ಮಾತೆಯರು ಕೂಡ ಅದೇ ಸುಂದರವಾದ ಒಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ನಿಮ್ಮದೇ ಆದಂತ ಒಂದು ಮಾತನ್ನ ಹೇಳಿದಾಗ ಕೇಳಿ ಬಹಳ ಖುಷಿ ಆಗಿದೆ. ಆಕ್ಚುಲಿ ಹೇಳ್ಬೇಕಂದ್ರೆ ನೋಡಿ.
ಅವಳ ಮನಸ್ಸು ಅರ್ಥೈಸುವ ನಿಘಂಟು ಬಹುಶಃ ಯಾವ ಶಬ್ದಕೋಶದಲ್ಲೂ ಇರಲಿಲ್ಲ. ಅವಳಿಗೆ ಕಾರ್ಗತ್ತಲ ಬೆಳಗಿಸುವ ದೀವಿಗೆಯಾಗುವುದೂ ಗೊತ್ತು, ಕಿಡಿ ಹೊತ್ತಿ ಕ್ಷಣ ಮಾತ್ರದಲ್ಲಿ ಸುಡುವ ಕಾಡ್ಗಿಚ್ಚಾಗುವುದೂ ಗೊತ್ತು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಕೂಡಿಸಿಡ್ಬೇಕು ಅನ್ನುವಂಥ ಆಸೆ ಇಲ್ಲ. ಯಾಕೆ ಆಸೆ ಇಲ್ಲ ಅಂದ್ರೆ, ಇವತ್ತೇ ನಾವೊಂದು ಸಮ್ಮೇಳನ ಮಾಡಕ್ಕೆ ನಿಂತೇವಂದ್ರೆ ನಮ್ಮ ಬೆನ್ನ ಹಿಂದೆ ಹಣ ಕೊಡೋರು ಸಾಕಷ್ಟು ಜನ ಅದಾರ. ಅಷ್ಟು ನಾವು ಪ್ರಾಮಾಣಿಕತೆಯಿಂದ ಮಾಡಿ ಸಮಾಜದೊಳಗೆ ಒಂದು ಒಳ್ಳೆಯ ಹೆಸರು ತಗೊಂಡಿದ್ದೇವೆ.
ಕಕ್ಕಯ್ಯ ಭೀಮರಾಯ ಸಾಯಬಣ್ಣಪುರ್ ಅವರ ಹೆಸರು ಕುಮಾರ ಕಕ್ಕಯ್ಯ ಎಂಬ ಹೆಸರಿನಲ್ಲಿ ಕಾವ್ಯನಾಮದಿಂದಲೇ.
ಎಮ್ಮೆಗೊಂದು ಚಿಂತೆ, ಕರ್ಮೆಗೊಂದು ಚಿಂತೆ, ಎಮ್ಮೆಗೊಂದು ಚಿಂತೆ, ಸಮಗಾರಿಗೊಂದು ಚಿಂತೆ.
ಶೀರ್ಷಿಕೆ ಸ್ತ್ರೀವಾದಿ ಅಕ್ಕ. ಕಣ್ಮನ ಸೆಳೆಯುವ ಕಾಂತಿಯುಕ್ತ ರೂಪವತಿ, ಉಡತಡಿಯ ರಾಜನ ಉನ್ಮಾದದ ಮೋಹಗಾತಿ. ಕಣ್ಮನ ಸೆಳೆಯುವ ಕಾಂತಿಯುಕ್ತ ರೂಪವತಿ, ಉಡತಡಿ ರಾಜನ ಉನ್ಮಾದದ ಮೋಹಗಾತಿ.
ಹಬ್ಬ ಹಬ್ಬ ಬಂತು ಹಬ್ಬ, ನಮ್ಮ ಸುಗ್ಗಿಯ ಹಬ್ಬ. ಹಬ್ಬ ಬಂತು ಹಬ್ಬ, ನಮ್ಮ ಸುಗ್ಗಿಯ ಹಬ್ಬ. ಅರಿಶಿಣ ಕುಂಕುಮ ಹಬ್ಬ, ಮುತ್ತೈದರಿಗೆ ಕರೆಯುವ ಹಬ್ಬ. ಅರಿಶಿಣ ಕುಂಕುಮ ಹಬ್ಬ, ಮುತ್ತೈದರಿಗೆ ಕರೆಯುವ ಹಬ್ಬ.